ಅವರಿಬ್ರು ಮಾಜಿ ಕಾರ್ಪೊರೇಟರ್ ಒಬ್ಬರ ಎನ್ ಜಿ ಒದಲ್ಲಿ ಕೆಲಸಕ್ಕಿದ್ದವರು. ಬರೋ ಸಂಬಳ ಸಾಲದು ಅಂತ ಹಣ ಸಂಪಾದನೆಗೆ ಹನಿಟ್ರ್ಯಾಪ್ ದಾರಿ ಹಿಡಿದಿದ್ರು. ಹುಡುಗಿರನ್ನ ಬಿಟ್ಟು ಯಾಮಾರಿಸಿ ದುಡ್ಡು ಮಾಡ್ತಿದ್ದಂತಹ ಆಸಾಮಿಗಳು ಈಗ ಪೊಲೀಸರ ಅತಿಥಿಯಾಗಿದ್ದಾರೆ. ಹೇಗೆ ಸ್ಟೋರಿ ನೋಡಿ.
ಬೆಂಗಳೂರಲ್ಲಿ ಬಲೆಗೆ ಬಿತ್ತು ಮತ್ತೊಂದು ಹನಿಟ್ರ್ಯಾಪ್ ಜಾಲ. ಮಾಜಿ ಕಾರ್ಪೊರೇಟರ್ ಕಚೇರಿ ಸಿಬ್ಬಂದಿ ಪೊಲೀಸರ ಬಲೆಗೆ. ಈ ಫೋಟೋದಲ್ಲಿ ಪೋಸ್ ಕೊಡ್ತಿರೋ ಇವರೇ ಹನಿಟ್ರ್ಯಾಪ್ ಕಿಂಗ್ ಪಿನ್ಗಳು. ಹೆಸರು ಆನಂದ್ ಆಚಾರ್ ಮತ್ತು ರವಿಕುಮಾರ್. ಇವರಿಬ್ಬರು ವಿಜಯನಗರದ ಮಾರೇನಹಳ್ಳಿಯ ಮಾಜಿ ಕಾರ್ಪೊರೇಟರ್ ವಾಗೀಶ್ ಕಚೇರಿಯ ಸಿಬ್ಬಂದಿ. ಸದ್ಯ ಪೊಲೀಸರ ಅತಿಥಿಗಳು. ಸಾಫ್ಟ್ವೇರ್ ಇಂಜಿನಿಯರ್ನಿಂದ ಬಯಲಾಯಿತು ಹನಿಟ್ರ್ಯಾಪ್. ಇನ್ನು ಈ ಜಾಲ ಪತ್ತೆಯಾಗಿದ್ದು ಹೇಗೆ ಗೊತ್ತಾ? ಸಾಫ್ಟ್ವೇರ್ ಇಂಜಿನಿಯರ್ನಿಂದ. ಇನ್ನು ಇವರ ಬಿಸ್ನೆಸ್ ಸೆಂಟರ್ ವಿಜಯನಗರ. ಲೊಕ್ಯಾಂಟೋ ವೆಬ್ಸೈಟ್ ಮೂಲಕ ವ್ಯವಹಾರವನ್ನ ನಡೆಸ್ತಿದ್ರು. ಆನ್ಲೈನ್ನಲ್ಲಿ ಗಿರಾಕಿಗಳನ್ನ ಕುದುರಿಸ್ತಿದ್ರು. ಗಿರಾಕಿಗಳು ಬಂದ ಕೂಡಲೇ ಮೂವರು ಯುವತಿಯರನ್ನ ಬಿಟ್ಟು ಡೀಲ್ ನಡೆಸ್ತಿದ್ರು. ಈ ಗ್ಯಾಂಗ್ ಸಾಫ್ಟ್ವೇರ್ ಇಂಜಿನಿಯರ್ ಒಬ್ಬರನ್ನ ಕರೆಸಿ ಹತ್ತು ಸಾವಿರ ಹಣ ದೋಚಿದ್ದಾರೆ. ಇದರಿಂದ ಬೆದರಿದ ಇಂಜಿನಿಯರ್ ನಗರ ಪೊಲೀಸ್ ಆಯುಕ್ತರಿಗೆ ಇಮೇಲ್ ಮೂಲಕ ದೂರು ನೀಡಿದ್ದಾರೆ. ಆಗ ಈ ಹನಿಟ್ರ್ಯಾಪ್ ಜಾಲ ಬಯಲಿಗೆ ಬಂದಿದೆ. ವಿಜಯನಗರ ಪೊಲೀಸರು ಹನಿಟ್ರ್ಯಾಪ್ ಜಾಲವನ್ನ ಭೇದಿಸಿ ಇಬ್ಬರನ್ನ ಅರೆಸ್ಟ್ ಮಾಡಿದ್ದಾರೆ. ಸದ್ಯ ಯುವತಿಯರ ಬಂಧನಕ್ಕೆ ಬಲೆ ಬೀಸಿದ್ದು ತನಿಖೆ ಚುರುಕುಗೊಳಿಸಿದ್ದಾರೆ. ಕ್ಯಾಮ್ರಾಮ್ಯಾನ್ ಲಕ್ಷ್ಮಣ್ ಜೊತೆ Thimmegowda, crime bureau, Suvarna news.